ಸಿಂಹಗಳ ವಿರುದ್ಧ ಹೋರಾಟ ಮಾಡಿ ಜೀವ ಉಳಿಸ್ಕೊಂಡಿರುವಂತ ನಮ್ಮ ದೇಸಿ ಎಮ್ಮೆಗಳು. ಎಲ್ಲ ಕಾಲು, ಹಣೆ ಮತ್ತೆ ಬಾಲ ಎಲ್ಲ ವೈಟ್. ಬಂದು ನೋಡಿ 1 ಟನ್ ಇದೆ. ಬಂದು 7ರಿಂದ 8.5 ತನಕ ಫ್ಯಾಟ್ ಬರುತ್ತೆ. ಸೌರಾಷ್ಟ್ರ ಪ್ರದೇಶ ಮತ್ತೆ ಈ ಗಿರ್ ಅರಣ್ಯ ಪ್ರದೇಶ ಸುತ್ತಮುತ್ತ ಸಿಗತ್ತೆ. ಈ ಒಂದು ತಳಿ ವಿಶೇಷ ಏನಪ್ಪಾ ಅಂದ್ರೆ ಗುಜರಾತಲ್ಲಿ ಸಿಂಹಗಳ ವಿರುದ್ಧ ಹೋರಾಟ ಮಾಡಿ ಜೀವ ಉಳಿಸ್ಕೊಂಡಿರುವಂತ ನಮ್ಮ ದೇಸಿ ಎಮ್ಮೆಗಳು. ಇದು ಯಾವ ರೀತಿ ಬಲಿಷ್ಠವಾಗಿರುತ್ತೆ ಅಂದ್ರೆ ಸಿಂಹಗಳ ವಿರುದ್ಧ ಓಡಾಡ್ಲಿಕ್ಕೆ ದೇವ್ರು ನೋಡಿ ಸೃಷ್ಟಿ ಕೊಂಬು ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ಸುತ್ತಳತೆ 1.5 ಅಡಿ ಮೇಲೆ ಇದೆ. ಮತ್ತೆ ಈ ಕೊಂಬು ಕತ್ತಕ್ಕೆ ಪ್ರೊಟೆಕ್ಷನ್ ಎರಡೂ ಕಡೆ ಕೊಟ್ಟಿದ್ದಾರೆ ನೋಡಿ. ಸಿಂಹ ಬಂದ್ರೆ ಬಾಯಿ ಹಿಡಿಯೋದು ಕತ್ತಿಗೆನೆ, ಕತ್ತು ಹಿಡಿಯೋದಕ್ಕೆ ಇದು ಕೊಂಬಿದೆ, ಸಿಗಲ್ಲ. ಈ ಒಂದು ನೀವು ಮುಟ್ ನೋಡಿ ಕೊಂಬು ಯಾವ ರೀತಿ ಟೈಟ್ ಇದೆ ಅಂತ ನೋಡಿ ಮೇಡಮ್. ಕಬ್ಬಣ ಕಬ್ಬಣ ಇದ್ದಂಗಿದೆ ನೋಡಿ. ನೋಡ್ಲಿಕ್ಕೆ ಅಷ್ಟೇ ಇದು ಪಾಪ ಕಾಡಾನೆ ಅಥವಾ ಕಾಡೆಮ್ಮೆ ತರ ನೋಡ್ಲಿಕ್ಕೆ ಬಂದವರೆಲ್ಲ ಕಾಡೆಮ್ಮೆ ಬಂದ್ಬಿಟ್ಟಿದೆ ಅಂತಾರೆ. ಆದ್ರೆ ತುಂಬಾ ಸಾಧು ಪ್ರಾಣಿ ಇದು. ಮಕ್ಳು ಮುಟ್ಲಿ ಮರಿ ಮುಟ್ಲಿ ಎಲ್ಲಾರ್ಗೂ ಹೊಂದ್ಕೊಳೋ ದೇಸಿ ಎಮ್ಮೆ. ನೋಡಿ ಯಾವ ರೀತಿ ಎಷ್ಟು ವಿಶೇಷವಾಗಿದೆ ಅಂದ್ರೆ ಎಮ್ಮೆ ಪಾಪ ತುಂಬಾ. ಇದು ಬಂದು ನಮ್ಮ ಇಲ್ಲಿ ನಮ್ಮ ಬಲರಾಮ ಅಂತ ಇಟ್ಟಿದ್ದೀನಿ. ಇದು ಬ್ರೀಡಿಂಗ್ ಆಗಿ ತಂದಿರೋದು. ಇದು ಬಂದು ಜಾಫರಾಬಾದಿನಲ್ಲಿ ಪಂಚಕಲ್ಯಾಣಿ. ಇದ್ರ ವಿಶೇಷ ಏನಪ್ಪಾ ಅಂದ್ರೆ 4 ಕಾಲು, ಹಣೆ ಮತ್ತೆ ಬಾಲ ಎಲ್ಲ ವೈಟು. ಈ ಒಂದು ಜಾಫರಾಬಾದಿನಲ್ಲಿ ಈ ತಳಿ ಸಿಗೋದಿನ್ನ ಅಪರೂಪ. ಇದೇನಪ್ಪ ವಿಶೇಷ ಅಂದ್ರೆ ಗುಜರಾತಲ್ಲಿ ಗಿರ್ ಅರಣ್ಯ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ವಿಪರೀತ ಮಳೆ ಮತ್ತೆ ಬೇಸಿಗೆಗಾಲದಲ್ಲಿ 45 48 ಡಿಗ್ರಿ ತನಕ ಉಷ್ಣಾಂಶ ಇರುತ್ತೆ. ಆ ಒಂದು ವಾತಾವರಣಕ್ಕೆ ಹೊಂದ್ಕೊಂಡಿರೋದ್ರಿಂದ ಈ ಒಂದು ಎಮ್ಮೆಗಳನ್ನ ನಾವು ಹೈನುಗಾರಿಕೆ ಮಾಡ್ಲಿಕ್ಕೆ ಅಥವಾ ರೈತರು ಮನೆ ಹತ್ರ ಸಾಕ್ಲಿಕ್ಕೆ ಬಹಳ ವಿಶೇಷವಾಗಿ ಸಾಕ್ಬೋದು. ಯಾಕಂದ್ರೆ ಎಮ್ಮೆಗೆ ಬಂದು ಕಾಯಿಲೆಗಳು ಬರಲ್ಲ, ಎಂಥ ಹವಾಮಾನಕ್ಕೆ ಬೇಕಾದ್ರೂ ಹೊಂದ್ಕೊಳತ್ತೆ. ಅದೇ ನಾವು HF ಜೆರ್ಸಿಗಳು ಸಾಕಿದ್ರೆ ಯಾವಾಗಲೂ ಮಿಲ್ಕ್ ಫೀವರು, ಡೈಲಿ ಡಾಕ್ಟರ್ ಕರ್ಸ್ಬೇಕು, ಕೆಚ್ಚಲು ಬಾವು ಅಂತ ಎಲ್ಲ ಇರುತ್ತೆ. ಈ ಎಮ್ಮೆಗಳು ಬಂದು ನಾವು ನೆಲದಲ್ಲಿ ಮಣ್ಣು ಮೇಲೆ ಕಟ್ಟಾಕ್ಲಿ, ಫ್ಲೋರಿಂಗೇ ಬೇಕು ಅನ್ನೋದೇನಿಲ್ಲ, ಮ್ಯಾಟ್ ಬೇಕು ಅನ್ನೋದೇನಿಲ್ಲ, ಬಹಳ ಬಲಿಷ್ಠವಾಗಿರ್ತವೆ ಈ ಎಮ್ಮೆಗಳು. ಈ ಎಮ್ಮೆ ಬಂದು ನೋಡಿ 1 ಟನ್ ಇದೆ. ಈ ಒಂದು ವಿಶೇಷವಾದ ಎಮ್ಮೆ ಇಡೀ ಕರ್ನಾಟಕದಲ್ಲೆಲ್ಲ ನೀವು ಹುಡುಕಿದ್ರು ಇಷ್ಟೊಂದು ಬಲಿಷ್ಠ, ಇಷ್ಟು ದಷ್ಟಪುಷ್ಟವಾಗಿರುವಂಥ ಎಮ್ಮೆ ಎಲ್ಲೂ ಸಿಗಲ್ಲ. ನಾವೇ ನಮ್ಮ ಹತ್ರನೇ ಮೊದಲು ನಮ್ಮ ಫಾರಮಲ್ಲಿ ಇರೋದು. ನೀವೆಲ್ಲರೂ ರೌಂಡ್ ಹೊಡ್ಕೊಂಬನ್ನಿ. ಇಷ್ಟೊಂದು ಪ್ಯೂರಿಟಿ, ಇಷ್ಟು ಸೈಜಲ್ಲಿರೋ ಎಮ್ಮೆ ಜಾಫ್ರಾಬಾದಿನಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಇವತ್ತು. ಇದ್ರದ್ದು ಏನು ವಿಶೇಷ ಅಂದ್ರೆ ದಿನಕ್ಕೆ 25 ಲೀಟರ್ ಹಾಲು ಕೊಡ್ತಾ ಇದೆ ಈಗ ನಮ್ಮ ಫಾರಮಲ್ಲಿ. ಬೆಳಗ್ಗೆ ಒಂದು 13, ಸಂಜೆ 12, 12.5 ಲೀಟರ್ ಹಾಲು ಕೊಡ್ತಾ ಇದೆ. ನಾವೇನು ಇದಕ್ಕೆ ಜಾಸ್ತಿ ಏನು ಮೇಂಟೈನ್ ಮಾಡ್ತಾ ಇಲ್ಲ. ಒನ್ ಟೈಮು ನಮ್ಮ ಭತ್ತದ ಹುಲ್ಲು, ರಾಗಿ ಹುಲ್ಲು ಹಾಕ್ತೀವಿ. ಇನ್ನೊಂದು ಸತಿ ಸಿಕ್ಕರೆ ಜೋಳದ ಕಡ್ಡಿ ಹುಲ್ಲು ಹಾಕ್ತೀವಿ. ತುಂಬ ಸಿಂಪಲ್ ಆಗಿ ತಿಂತಾವೆ. ದಿನಕ್ಕೆ ಒಂದು 30 kg ಹುಲ್ಲಿದ್ರೆ ಸಾಕು. ಹಾಲು ಮಾತ್ರ ಫ್ಯಾಟ್ ಇದು ಹೈಯೆಸ್ಟ್ ಫ್ಯಾಟು. ಫ್ಯಾಟ್ ಬಂದು 7ರಿಂದ 8.5 ತನಕ ಫ್ಯಾಟ್ ಬರುತ್ತೆ. ಮತ್ತು ಇದು ಭಾಳ ವಿಶೇಷ ಏನಂದ್ರೆ ಒಂದು ವರ್ಷದ ಮೇಲೆ ಹಾಲು ಕೊಡುತ್ತೆ. ಬೇರೆ ನಮ್ಮ ಹಸುಗಳೆಲ್ಲ ಏನಾಗುತ್ತೆ ನಿಮಗೆ, ನಮ್ಮ ಬೇರೆ ಎಮ್ಮೆಗಳು ಅದೇ ಮುರ್ರಾ ತಗೊಂಡ್ರೆ ನೀವು ಬರೀ ಒಂದು 5ರಿಂದ 6 ತಿಂಗಳು ಹಾಲ್ಗಾರ ಕೊಡುತ್ತೆ ಅಷ್ಟೇ. ಯಾಕಂದ್ರೆ 3 ತಿಂಗಳು ಕರು ಹಾಕ್ಮೇಲೆ ಅದು ಮುರ್ರಾ ಎಮ್ಮೆ ಹೀಟಿಗೆ ಬರುತ್ತೆ. ಹೀಟಿಗೆ ಬಂದ್ಮೇಲೆ ನೀವು ಸಾಮಾನು ಹಾಕ್ಸ್ರೆ ಅಥವಾ ಓರಿ ಬಿಡ್ಸರೆ ನೆಕ್ಸ್ಟ್ ಆಮೇಲೆ ನಿಮ್ಗೆ ಅದೊಂದು 2 ತಿಂಗಳು ಹಾಲು ಕೊಡುತ್ತೆ. ಇದು ಆ ರೀತಿ ಅಲ್ಲ. ಈ ಜಾಫ್ರಾಬಾದಿ ಎಮ್ಮೆ ಬಂದು ನಿಮಗೆ ಕನಿಷ್ಠ ಅಂದ್ರೆ ಒಂದು 7 ತಿಂಗಳ ಗಂಟ ಹಾಲು ಕರೀತಾ ಇರುತ್ತೆ. ಹಾಲು ಕರ್ದಾದ್ಮೇಲೆ ಹೀಟಿಗೆ ಬಂದ್ಮೇಲೆ ನೀವು ಮತ್ತೆ ಕ್ರಾಸ್ ಮಾಡಿಸ್ಕೊಂಡ್ರೆ ಮತ್ತೆ ಪುನಃ ಒಂದು 5ರಿಂದ 6 ತಿಂಗಳು ಹಾಲು ಕರೆಯುತ್ತೆ. ಆವಾಗ ನಿಮ್ಗೆ ಹೆಚ್ಚು ಕಮ್ಮಿ 1.25 ವರ್ಷ ಒಂದು ವರ್ಷದ ಮೇಲೆ 2-3 ತಿಂಗಳಾದ್ರೂ ಹಾಲು ಕರೆಯುತ್ತೆ. ನಿರಂತರವಾಗಿ ಒಂದು 7 ತಿಂಗಳು ಒಂದೇ ಸಮ ಒಂದು 20 ಲೀಟ್ರ್ ಕೊಡುವಂಥದ್ದು ಯಾವ್ದಾದ್ರು ತಳಿ ಇದ್ರೆ ಜಾಫರಾಬಾದಿ ತಳಿ. ಇದರಿಂದ ರೈತರಿಗೆ ಬಹಳ ಅನುಕೂಲ. ಇದು ನಿಮ್ಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಕಾಯಿಲೆಗಳು ಬರಲ್ಲ. ಮತ್ತೆ ಎಂಥ ಅವಮಾನಕ್ಕೆ ಬೇಕಾದ್ರೂ ಹೊಂದ್ಕೊಂತಾರೆ. ಕೆಲವರು ಪಾಪ ಶಿವಮೊಗ್ಗದವ್ರು ಫೋನ್ ಮಾಡ್ತಾರೆ, ನನಗೆ ಇದು ಹಂಗಪ್ಪ ಮಲೆನಾಡಲ್ಲಿ ಸಾಕ್ಬೋದಂತ. ಖಂಡಿತ ಸಾಕ್ಬೋದು. ಮತ್ತು ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ ನಮ್ಗೆ ಬಿಸಿಲು ಜಾಸ್ತಿ, ಸಾಕ್ಬೋದಾ ಈ ಒಂದು ತಳಿ ಅಂತ. ತುಂಬಾ ಇನ್ನ ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗದವ್ರು ಸಾಕ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕದವರೆಲ್ಲ ಬಿಳಿ ಜೋಳ ಬೆಳೀತಾರೆ ಜಾಸ್ತಿ. ಆ ಬಿಳಿ ಜೋಳದಲ್ಲಿ ಬಂದು ಅಲ್ಲಿ ನಮ್ಮ ಗುಜರಾತಲ್ಲೂ ಸಹ ಅದೇ ಸಜ್ಜೆ ಥರದ ಬಿಳಿ ಜೋಳ ನಾವೇನು ಅಡುಗೆ ಮಾಡ್ತೀವಿ ರೊಟ್ಟಿಗಳು, ಆ ಒಂದು ಹುಲ್ಲೆ ಅವ್ರು ಅಲ್ಲಿ ಹಾಕೋದು. ಮತ್ತೆ ಹತ್ತಿ ಹಿಂಡಿ ಹಾಕ್ತಾರೆ, ಒಂದು 2-2 ಕೆಜಿ ಹತ್ತಿ ಹಿಂಡಿ ಹಾಕ್ತಾರೆ. ಹಾಲು ಮಾತ್ರ ತುಂಬಾ ಗಟ್ಟಿ, 7ರಿಂದ 8.5 ಫ್ಯಾಟ್ ಬರುತ್ತೆ. ಎಮ್ಮೆಗಳಲ್ಲಿ ಇಷ್ಟು ಹೈಯೆಸ್ಟ್ ಫ್ಯಾಟ್ ಬರುವಂಥ ಎಮ್ಮೆ ಯಾವುದೂ ಇಲ್ಲ. ಅಂತ ವಿಶೇಷವಾದ ತಳಿ ಇದು. ಇದು ನಮ್ಮ ಗುಜರಾತಲ್ಲಿ ಬಿಟ್ರೆ ಸೌತ್ ಆಫ್ರಿಕಾದಲ್ಲಿ ಸಹ ಈ ಒಂದು ತಳಿ ಸಿಗತ್ತೆ. ಈ ಒಂದು ಎಮ್ಮೆಗಳನ್ನ ನಾವೆಲ್ಲ ಉಳ್ಸ್ಕೊಂಡು ಹೋಗ್ಬೇಕು. ಮತ್ತೆ ನಾವು HF Jersey ಎಲ್ಲ ಸಾಕಿ ಡೈರಿ ಸಾಕಿ ಲಾಸ್ ಆಗೋ ಸಾಕ್ಬಿಟ್ಟು ರೈತರು ಡೈರಿನ ಲಾಸ್ ಆಗೋ ಬದಲು ಈ ಒಂಥರ ತಳಿ ಸಾಕಿದ್ರೆ ನಿಮ್ಗೆ ನಷ್ಟ ಆಗಲ್ಲ. ಯಾಕಂದ್ರೆ ವರ್ಷ ಪೂರ್ತಿ ಹಾಲು ಕೊಡ್ತವೆ, ರೋಗ ರುಜಿನ ಬರಲ್ಲ, ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ಇವಕ್ಕೆ ನೀವು ನೋಡ್ಬೋದು, ತಿರುಗಿ ಮಕ್ಕಳು ಮರಿ ಮುಟ್ಟಿದ್ರು ಏನೂ ಮಾತಾಡಲ್ಲ. ಅಷ್ಟೊಂದು ಸಾಧು ಇರುವಂಥ ನಮ್ಮ ದೇಶಿ ಜಾಫರಾಬಾದಿ ಎಮ್ಮೆಗಳಲ್ಲಿ ಒಂಥರ ದೇವ್ರು ಕೊಟ್ಟಂಥ ವರದಾನ ಗಿಫ್ಟು. ಮತ್ತು ವಿಶ್ವ ಪ್ರಸಿದ್ಧವಾಗಿರುವಂಥ ಜಾಫರಾಬಾದಿ ಎಮ್ಮೆಗಳಿವು. ಎಮ್ಮೆಗಳಲ್ಲಿ ಎಷ್ಟು ದಷ್ಟಪುಷ್ಟವಾಗಿರುವಂಥ ಎಮ್ಮೆ ಮತ್ತು ಫ್ಯಾಟಲ್ಲಿ ಜಾಸ್ತಿ ಬರುವಂಥದ್ದು ಯಾವ್ದಾದ್ರು ತಳಿ ಇದ್ರೆ ಈ ಒಂದು ಜಾಫರಾಬಾದಿ ಎಮ್ಮೆ. ಇದಕ್ಕನ ಬೇರೆ ತಳಿಗಳಲ್ಲಿ ಯಾವುದೂ ಇಲ್ಲ. ಮುರ್ರಾ ಏನು ಮಾಡೋಕ್ಕಾಗಲ್ಲ, ನೀವು ಬನ್ನಿ ಏನು ಮಾಡೋಕ್ಕಾಗಲ್ಲ, ಸುರುಟಿ ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕನ ಚೆನ್ನಾಗಿರುವಂಥ ಎಮ್ಮೆ ಇದೇನೆ. ಆದ್ರಿಂದ ಈ ಒಂದು ತಳಿ ನಾವು ಎಲ್ಲ ಭಾಗದಲ್ಲೂ ಸಾಕ್ಬೋದು.